ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூர் அரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
OmSakthi. ನೀನು ಇತರರಿಗೆ ದಾನ ಧರ್ಮ ಮಾಡುವುದು ಮಾತ್ರವಲ್ಲದೆ ಇತರರನ್ನೂ ದಾನ ಧರ್ಮ ಮಾಡಲು ಅಭ್ಯಾಸಿಸಬೇಕು. ನೀನು ಸೇವೆ ಮಾಡುವುದು ಮಾತ್ರವಲ್ಲದೆ ಇತರರನ್ನೂ ಸೇವೆ ಮಾಡುವುದರಲ್ಲಿ ತೊಡಗಿಸಬೇಕು. ಆಗ ಮಾತ್ರವೇ ನಾಲ್ಕು ಜನ ಎಂಟು ಜನರಾಗಿ, ಎಂಟು ಜನ ಹದಿನಾರು ಜನರಾಗಿ ದಾನ ಧರ್ಮ ಮಾಡುವುದು, ಸೇವೆ ಮಾಡುವುದು ಹೆಚ್ಚಾಗುತ್ತಾ ಹೋಗುತ್ತದೆ. ಕಾಸನ್ನು ಕೊಟ್ಟು ನಿನ್ನ ವಸತಿಗಳನ್ನು ಹೆಚ್ಚಿಸಿಕೊಳ್ಳುತ್ತಿರುವೆ. ಅದರ ಹಾಗೆಯೇ ಕಾಸನ್ನು ಕೊಟ್ಟಾದರೂ ಇತರರನ್ನು ಆಧ್ಯಾತ್ಮಿಕದಲ್ಲಿ ತೊಡಗಿಸಿಸು. ಅದು ನಿನಗೆ ಸ್ಥಿರವಾದ ವಸತಿಗಳನ್ನು ರೂಪಿಸಿಕೊಡುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.